ನಮ್ಮ ಇದು ವೈಯಕ್ತಿಕ ಫ್ಯಾಕ್ಟ್ರಿ, ಕಿರಾಣಿ ಅಂಗಡಿ ಅಥವಾ ಇವೆಲ್ಲ ಬಟ್ಟೆ ಅಂಗಡಿ ಅವರೆಲ್ಲ ಕಮರ್ಷಿಯಲ್ನಾಗ ಬರ್ತಾರೆ. ಅದೇನು ಭಾಳ ಇಲ್ಲ, ಅವರು ಪೇಮೆಂಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಒಂದೊಂದು ತಿಂಗಳು, ಎರಡು ತಿಂಗಳು ಬಾಕಿ ಇದೆ ಅಥವಾ ಮೂರು ತಿಂಗಳು ಬಾಕಿ ಇದೆ. ಅದಕ್ಕಿಂತ ಹೆಚ್ಚಿಗೆ ಹೆಚ್ಚಾಗಿ ನಮ್ಮ ಸರ್ಕಾರಿ ಇಲಾಖೆಗಳು ಬಾಕಿ ಇದೆ. ಅಧ್ಯಕ್ಷರು ಕೊಡಬೇಕು, ನಗರಸಭೆ, ಆರ್ ಡಿ ಪಿ ಆರ್, ನೀರಾವರಿ, ಹಾಂ ಇವೆಲ್ಲ ಬಾಕಿ ಇದ್ದಾವೆ. ಅದು ಬರ್ತದೆ, ಅಲ್ಲಲ್ಲ ಅದು ಬರ್ತಾ ಇದೆ.
ಎಷ್ಟಿದೆ ಸರ್ ಅಮೌಂಟ್? ಅಮೌಂಟ್ ಎಷ್ಟಿದೆ?
ಈಗ ಫಿಗರ್ ಹೇಳೋಕ್ಕಾಗಲ್ಲ, ಪೂರಾ ತಿಳ್ಕೊಂಡು ಹೇಳ್ತೀನಿ. ಅವರು ಕೂಡ ಕೊಡ್ತಾ ಇದ್ದಾರೆ, ಕಡಿಮೆ ಬರ್ತಾಯಿದೆ. ಈಗಾಗಲೇ ನಿನ್ನೆ ನಮ್ಮ ವಿದ್ಯುತ್ ಸಚಿವರು ಕೂಡ ಅದರ ಬಗ್ಗೆ ನಾನು ಎಲ್ಲ ಇಲಾಖೆ ಸಚಿವರಿಗೆ ಮಾತಾಡ್ತೀನಿ, ಅದು ಎಲ್ಲ ಪೌ ಮರುಪಾವತಿ ಪಾವತಿ ಮಾಡುವಂಥದ್ದು ಕೂಡ ನಾನು ಹೇಳ್ತೇನೆ ಅಂತ ಮಾನ್ಯ ಜಾರ್ಜ್ ಸಾಹೇಬರು ನಿನ್ನೆ ನನಗೆ ಹೇಳಿದ್ದಾರೆ.
ಈಗ ಗೃಹ ಜ್ಯೋತಿ ಏನಾದ್ರು ಪೆಂಡಿಂಗ್ ಇದೆ ಸರ್ ಗೌರ್ಮೆಂಟ್?
ಗೃಹ ಜ್ಯೋತಿ ಪೆಂಡಿಂಗ್ ಇಲ್ಲ, ಗೃಹ ಜ್ಯೋತಿ ರೆಗ್ಯುಲರ್ ಇದೆ, ಕರೆಕ್ಟ್ ಇದೆ.
ಸಾಲ ಇದೆ ಅಂತ ಹೇಳಿದಿರಲ್ಲ ಸರ್.
ಸಾಲ ನಗರಸಭೆ, R D P R, K N L, major irrigation ಇವೆಲ್ಲ ಅದಾವು. ಅದೇನು ಕದ್ದು ಮುಚ್ಚಿಲ್ಲ, ಓಪನ್ ಇದೆ. ಅದೆಲ್ಲ ಅವರು ಕೂಡ ಈಗ ಅದೆಲ್ಲ ಪಾವತಿ ಮಾಡ್ತಾ ಇದ್ದಾರೆ. ಅದು ಸಂಪೂರ್ಣ ಪ್ರಮಾಣದಲ್ಲಿ ಆಗ್ತಾಯಿಲ್ಲ. ಈಗ ಪೂರ್ಣ ಪ್ರಮಾಣದಲ್ಲಿ ಆತಂದ್ರೆ ನಾವು ಸಾಲ ಇರೋಂಗಿಲ್ಲ, ಸಾಲ ರಹಿತ, ಸಾಲ ಫ್ರೀ ಸಾಲ ಆಗ್ತೀವಿ ನಾವು. ಅದು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ರೈತರು ಟಿ ಸಿ ಸಿಗಲ್ಲ ಅಂತ ಬಹಳಷ್ಟು
ಆಗ್ತಾ ಇದ್ದಾವೆ. ನಮ್ಮ ಎಲ್ಲಿ ಒಂದು ಕಡೆ ನಮ್ಮ ಇಲಾಖೆ, ಒಂದು ಕಡೆ ನಮ್ಮ ಇಲಾಖೆ ತಪ್ಪಲಿಂದ ಆಕ್ಸಿಡೆಂಟ್ ಆಗ್ತಾವೆ, ಅದಕ್ಕೆ ನಾವು ತಕ್ಷಣ ಅಟೆಂಡ್ ಮಾಡಿ ಅದಕ್ಕೆ ಏನು ಅವ್ರಿಗೆ ಪರಿಹಾರ, ಸಹಾಯಧನ, ಶಕ್ತಿ ತುಂಬಬೇಕು, ಅದು ನಮ್ಮ ಇಲಾಖೆಯಿಂದ ಮಾಡ್ತೀವಿ.
ಇಲ್ಲ, ಅವ್ರಿಗೆ ಪರಿಹಾರ ಕೊಡೋರು ಯಾರು?
ಬಟ್ ಅವ್ರ ತಪ್ಪಿನಿಂದ ಆಗಿರ್ತಕ್ಕಂಥದ್ದು ಆಕ್ಸಿಡೆಂಟ್ಗೆ ನಾವು ಎಲ್ಲರಲ್ಲಿ ಮನವಿ ಮಾಡ್ತೀವಿ. ನೀವು ಏನಾದರೂ ಕರೆಂಟ್ ಹಾಗೆ ಕತ್ತಲ್ದಾಗ ಹೋಗಿ ಹಿಡ್ಯಾಕೆ ಹೋದು, ಲೈನ್ ಇಲ್ಲ ಮತ್ತೊಂದು ಲೈನ್ ಕೊಕ್ಕಿ ಹಾಕೋದು ಅಥವಾ ಏನಾದ್ರು ಇಂಥವು ಆಗಬಾರ್ದು. ನಮ್ಮ ನೋಡ್ರಿ, ಜೀವ ಭಾಳ ಮುಖ್ಯ. ಈಗ ಭಾಳ ಕಡೆ ಇಂಥವು ಆಕ್ಸಿಡೆಂಟ್ ಭಾಳ ಆಗ್ಯಾವು, ನಮ್ಮ ಇಲಾಖೆ ತಪ್ಪಿನಿಂದ ಆಗ್ಯಾವು, ನಮ್ಮ ತಪ್ಪಿನಿಂದ ಆಗ್ಯಾವು. ಅಂಥವು ಆಗಬಾರ್ದು ಅನ್ನೋಂಥದ್ದು ಅದಕ್ಕೆ ನಾವು ಭಾಳ ಅತ್ಯಂತ ಸೀರಿಯಸ್ಲಿ ಅದಕ್ಕೆ ನಾನು ಗಮನ ಹರಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಎಲ್ಲ ಎ ಡಬ್ಲ್ಯೂಸ್ಗೆ ಆ್ಯಂಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನಾನು ಮೌಖಿಕವಾಗಿ ಸೂಚನೆ ಕೊಟ್ಟಿದ್ದೇನೆ. ನೀವು ಇಂಥವು ಎಲ್ಲರೂ ಕಂಡು ಬಂದರೆ ಮೊದಲು ಹೋಗಿ ನೀವು ಅಲ್ಲಿ ಅವೇರ್ನೆಸ್ ತರ್ರಿ, ಅವ್ರು ತಿಳಿ ತಿಳಿ ಹೇಳಬೇಕು. ಮತ್ತು ಇನ್ಮೇಲೆ ನಾವು ಏನು ಒಂದು ಸಲ ಒಂದು ಇಷ್ಟು ಇಷ್ಟು ದಿವಸ ಅಂತ ಬಿಡ್ತೀವಿ, ಆಮೇಲೆ ಏನಾದ್ರೆ ಅವರ ಹೊಣೆಗಾರಿಕೆ.
ನಾಲ್ಕು
ಈಗಾಗಲೇ ನಮ್ಮ M D M D ನಮ್ಮ ಮೇಡಮ್ ಇದ್ದಾರೆ, ವೈಶಾಲಿ ಮೇಡಮ್, ಆಮೇಲೆ ನಮ್ಮ ಡಿ ಟಿ ಎಲ್ಲ ಅವರು, ಅವ್ರಿಗೆ ಎಲ್ಲ ಈಗಾಗಲೇ ನಾನು ಮೌಖಿಕವಾಗಿ ಆದೇಶ ಮಾಡಿದ್ದೇನೆ. ನಮ್ಮ ಏಳು ಜಿಲ್ಲೆಯಲ್ಲಿ ಎಲ್ಲ ಗ್ರಾಮಗಳು, ಪಟ್ಟಣಗಳು ಎಷ್ಟು ವಿದ್ ಕಂಬಗಳು ಶೀತಲಗೊಂಡಿದ್ದಾವೆ, ಜೊತೆಗೆ ಎಷ್ಟು ತಂತಿಗಳು ರಸ್ಟ್ ಹಿಡಿದಾವೆ, ಬದಲಾವಣೆ ಮಾಡಬೇಕು, ಅದೆಲ್ಲ ಎಸ್ಟಿಮೇಟ್ ಮಾಡಿರಿ. ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ನಮ್ಮ ವಿದ್ಯುತ್ ಸಚಿವರ ಗಮನಕ್ಕೆ ತಂದು ವಿಶೇಷ ಅನುದಾನ ತಂದು ಅದು ಭಾಳ ಫಾಸ್ಟಾಗಿ ಮಾಡಬೇಕನ್ನೋಂಥದ್ದು ಒಂದು ನನ್ನ ಗುರಿ. ಹಾಗಾಗಿ ಈಗಾಗಲೇ ಅದಕ್ಕೆ ನಾನು ಸಿದ್ಧತೆ ಮಾಡ್ಕೊಳಕ್ತೀನಿ. ಯಾಕೆಂದರೆ ಅದಕ್ಕೆ ಫಂಡ್ ಬೇಕು. ಈಗಾಗಲೇ ನಾವು ಸಾಲದಾಗದೀವಿ, ಅದಕ್ಕೆ ಫಂಡ್ ಬೇಕು, ವಸೂಲಾತಿ ಆಗಬೇಕು. ಅದಕ್ಕೆ ಅದು ಫಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷ ಅನುದಾನ ಕೇಳಿ ಆ ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ
ಈ ಈ ನಿರ್ಲಕ್ಷ್ಯದಿಂದನೇ ಸಂಗೂರಲ್ಲಿ ಒಂದು ಕಬ್ಬಿನ.
ಏನಿಲ್ಲ, ಈಗಾಗಲೇ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡೀನಿ. ಈ ನಮ್ಮ ಈಗ ನಾನು ಅಧಿಕಾರ ತೊಗೊಂಡ ನಂತರ ನಾನು ಹೇಳಿದ ಒಂದು ಮೂರು ನಾಲ್ಕು ತಾಸು, ಆರು ತಾಸು, ಎಂಟು ತಾಸ್ನಾಗ ಟಿ ಸಿ ಹೋಗ್ತಾ ಇದೆ. ಈ ಮೊದಲು ಏನಾಗಿದ್ದೇ ಗೊತ್ತಿಲ್ಲ, ಬಟ್ ನಾನು ನನ್ನ ಗಮನಕ್ಕೆ ತಂದಿರ್ತಕ್ಕಂಥ ಯಾರೇ ಇರಲಿ, ನಮ್ಮ ಏಳು ಜಿಲ್ಲೆದಲ್ಲಿ ಆ ಆ ಒಂದು ಆ ಜಿಲ್ಲೆಯ ಎಸ್ ಸಿ ಆಗ್ಬೋದು, ಎ ಡಬ್ಲ್ಯೂ ಇ ಆಗ್ಬೋದು, ಎ ಡಬ್ಲ್ಯೂ ಮಾಡಿದಾಗ ತಕ್ಷಣ ಅಟೆಂಡ್ ಮಾಡ್ಯಾರ. ಅವೆಲ್ಲ ನನಗೆ ಭಾಳ ಸಂತೋಷ ಇದೆ, ಮಾಡ್ತಾ ಇದ್ದಾರೆ. ಅದು ಆ ಥರ ಏನಿಲ್ಲ.
ಸರ್, ಈಗ ಜಿಲ್ಲೆಯಲ್ಲಿ ಪವರ್ ಗ್ರಿಡ್ ಅಪ್ಗ್ರೇಡೇಶನ್ ಅಪ್ಗ್ರೇಡೇಶನ್ ಬಹಳ ಕಡಿಮೆ ಆಗ್ತಿದೆ, ಸ್ಲೋ ಆಗ್ತಾ ಇದೆ.
ಹ್ಞೂ ಇಲ್ಲ, ಈಗಾಗಲೇ ಬ್ಯಾಡಗಿ ಕ್ಷೇತ್ರದಾಗ ನಿನ್ನೆ ಮಾನ್ಯ ಶಾಸಕರು ಶಿವಣ್ಣ ಸಾಹೇಬ್ರು ಹೇಳ್ತಾಯಿದ್ರು, ಜಾರ್ಜ್ ಸಾಹೇಬ್ರು ಬಂದರೆ ಬ್ಯಾಡಗಿ ಕ್ಷೇತ್ರದಾಗ ಇನಾಗ್ರೇಷನ್ ಇದೆ, ಹೀಗೆ ಮತ್ತು ಬೇರೆ ಬೇರೆ ಕಡೆ ಇದ್ದಾವೆ.
ಹೌದೌದು, ಎರಡು ಎರಡು.
ಅದೆಲ್ಲ ಮತ್ತು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಮಾನ್ಯ ಸಚಿವರು ಬರ್ತಾರೆ, ಅವ್ರ ಗಮನಕ್ಕೆ ನಾವು ತರ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಒಳ್ಳೆ ಇದು ಮಾಡ್ತೀವಿ. ಮತ್ತು ಹೇಳಿ.